ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಮೂರು. ಅದು ನೀವು ಸ್ವಲ್ಪ ದಿನ ನನ್ನ ಗರ್ಲ್ ಫ್ರೆಂಡ್ ಆಗಿ ಆ್ಯಕ್ಟ್ ಮಾಡಿದರೆ ಆಯಿತು. ಅವಳ ನಗುಮುಖವನ್ನೇ ತನ್ನ ಕಣ್ಣಿನ ಕ್ಯಾಮರಾದಲ್ಲಿ ಸೆರೆ ಹಿಡಿದುಕೊಂಡ Purvank, you look so nice. Paridhi ತಾಯಿಯ ಬಳಿ ಮಾತಾಡುತ್ತಿದ್ದಂತೆಯೇ ಅನಿರೀಕ್ಷಿತ ಘಟನೆ ನಡೆದೇ ಹೋಗಿತ್ತು. ಅಮ್ಮ, ಯಾರೋ ಅಪರಿಚಿತರು ನನ್ನ ಎತ್ತಾಕೊಂಡೋಗ್ತಿದ್ದಾರೆ. ಭಯಭೀತಳಾಗಿ ತಾಯಿಗೆ ಹೇಳಿದ್ದಳು ಪರಿಧಿ. ಪರಿಧಿ ಪೂರ್ವಾಂಕ್ ಬಳಿ ಹೇಳುತ್ತಿದ್ದಳು. ಅದು ನಾನಾಗ ಮಾಡಿದ್ದನ್ನ ಯಾರಿಗೂ ಹೇಳ್ಬೇಡಿ ಅವನಲ್ಲಿ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾಳೆ ರಿಧಿ. ಆಯ್ತು, ಹೇಳಲ್ಲ. ಆದರೆ ಒಂದು ಕಂಡೀಷನ್ ಇದೆ. ಇದಕ್ಕೂ ಕಂಡೀಷನ್ ಹಾಕುತ್ತಾನೆ ಅವಳಿಗೆ ಆಶ್ಚರ್ಯವಾಗಿತ್ತು. ತನಗೆ ಒಪ್ಪಿಗೆ ಆಗದಿದ್ದಲ್ಲಿ ಮನೆಯವರ ಬಳಿ ಹೇಳು ಎಂದು ಹೇಳಿದರಾಯಿತು. ಮೆಡಿಕಲ್ ಕಾಲೇಜಿಗೆ ಸೇರಿದ ಮೇಲೆ ಅರ್ಚನೆ ಮಾಡಿಸಿಕೊಂಡು ಅಭ್ಯಾಸವಾಗಿತ್ತಲ್ಲ, ಮನೆಯಲ್ಲೂ ಅದು ಮುಂದುವರಿದಂತೆ. ಕಿವಿಗೆ ಹತ್ತಿ ಇಟ್ಟುಕೊಂಡು ಕೂತರಾಯಿತೆಂದು ಕೊಂಡಳು ರಿಧಿ. ಏನು ಕಂಡೀಷನ್? ಅದು ಸ್ವಲ್ಪ ದಿನ ನೀವು ನನ್ನ ಗರ್ಲ್ ಫ್ರೆಂಡ್ ಆಗಿ ಆ್ಯಕ್ಟ್ ಮಾಡಿದರೆ ಆಯಿತು. ಅದಕ್ಕಾಗಿ ಇವನು ಕಾಲೇಜಿಗೆ ಕಾರಿನಲ್ಲಿ ತನ್ನನ್ನು ಕರೆದೊಯ್ಯುತ್ತಿರುವುದಾ ಸಂಶಯವಾಯಿತು ರಿಧಿಗೆ. ಅವನ ಕಂಡೀಷನ್ ಕೇಳಿ ಅವಳು ಬೆಚ್ಚಿಬಿದ್ದಳು. ಅದನ್ನು ಪೂರೈಸಲು ತನ್ನಿಂದ ಸಾಧ್ಯವೇ ಇಲ್ಲ. ಇನ್ನೊಂದು ಕ್ಷಣವೂ ಇವನೊಂದಿಗಿರುವುದು ಅಪಾಯ ಎನಿಸಿತು ರಿಧಿಗೆ. ಯೋಚಿಸುತ್ತಿದ್ದಾಳೆ. ಬಳಿಕ ಹೇಳಿದಳು, ಗಾಡಿ ನಿಲ್ಲಿಸಿ, ನಾನು ಈಗಲೇ ಇಳೀಬೇಕು. ಅವನು ಗಾಡಿಯ ವೇಗ ಕಡಿಮೆ ಮಾಡುವ ಬದಲು ಜಾಸ್ತಿ ಮಾಡಿದ. ಅವಳ ಆತಂಕ ಇನ್ನೂ ಹೆಚ್ಚಾಯಿತು. ಅವಳು ಗಾಡಿಯಿಂದ ಧುಮುಕಲು ಸಾಧ್ಯವೇ ಎಂದು ಕಿಟಕಿ ಸರಿಸಿ ನೋಡಿದಳು. ಅವಳಿನ್ನೇನು ಡೋರ್ ಓಪನ್ ಮಾಡಬೇಕೆಂದುಕೊಂಡಿದ್ದಾಗ ಅವನು ತನ್ನ ಬಲದ ಕೈಯಲ್ಲಿ ಸ್ಟೇರಿಂಗ್ ವೀಲನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ ಅವಳ ಬಲದ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ನಿಮಗೆ ಇಷ್ಟ ಇಲ್ಲ ಅಂದರೆ ಬೇಡ ಬಿಡಿ, ಬಲವಂತ ಏನೂ ಇಲ್ಲ. ಅದಕ್ಕೋಸ್ಕರ ಕಾರಿಂದ ಹಾರುವುದು ಬೇಡ. ಇದು ನಾನು ನಿಮಗೆ ಮೋಸ ಮಾಡ್ತಿರೋದಲ್ಲ, ನನ್ನ ಸೇಫ್ಟಿಗೋಸ್ಕರ ನಿಮ್ಮತ್ರ ಸಹಾಯ ಕೇಳ್ತಿರೋದಷ್ಟೇ. ಈಗ ಅವನು ಅವಳ ಕೈಯನ್ನು ಬಿಟ್ಟ. ಅವನು ಹಿಡಿದ ಜಾಗ ಕೆಂಪಾಗಿತ್ತು. ಅವಳಿಗೆ ನೋಯುತ್ತಿತ್ತು. ಕೆಂಪಗಾಗಿ ನೋಯುತ್ತಿದ್ದ ಕೈಯ ಜಾಗಕ್ಕೆ ತನ್ನ ಬಾಯಿಯಿಂದ ಗಾಳಿ ಹಾಕಿಕೊಂಡಳು ರಿಧಿ. ಆಗ ಯಾವುದಕ್ಕೂ ಹೆದರುವುದಿಲ್ಲ ಎಂದು ಫೋಸ್ ಕೊಟ್ಟ ಇವನು ಈಗ ಯಾರಿಗೆ ಹೆದರುತ್ತಿದ್ದಾನೆ? ಅರ್ಥವಾಗುತ್ತಿಲ್ಲ ಪರಿಧಿಗೆ. ಇವನನ್ನು ಹೆದರಿಸುವ ಆ ಧೈರ್ಯವಂತರ್ಯಾರು? ಕೇಳಬೇಕೆನಿಸಿತು ಅವಳಿಗೆ. ಹಾಗಾದರೆ ತಾನು ಇವನಿಂದ ಮುಕ್ತಿ ಪಡೆಯಲು ಅವರನ್ನು ಆಶ್ರಯಿಸಬೇಕೆಂದುಕೊಂಡಳು. ಈಗ ಅವಳ ಮುಖದಲ್ಲಿ ತಿಳಿನಗು ಲಾಸ್ಯವಾಡುತ್ತಿತ್ತು. ಅದ್ಯಾರೋ ಅಷ್ಟೊಂದು ಧೈರ್ಯವಂತರು? ನಿಮ್ಮನ್ನು ಹೆದರಿಸುವವರು? ಅವನು ಅವಳ ಮುಖದತ್ತ ದೃಷ್ಟಿ ಬೀರಿದ. ನಕ್ಕರೆ ಅದೆಷ್ಟು ಚೆನ್ನಾಗಿ ಕಾಣಿಸುತ್ತಾಳೆ ಈ ಹುಡುಗಿ. ಅವಳ ನಗುಮುಖವನ್ನೇ ತನ್ನ ಕಣ್ಣಿನ ಕ್ಯಾಮರಾದಲ್ಲಿ ಸೆರೆ ಹಿಡಿದುಕೊಂಡ Purvank. You look so nice ಅವನು ತನ್ನಷ್ಟಕ್ಕೆ ಹೇಳಿಕೊಂಡ. ಅವನು ತನಗೆ ಹೇಳಿದ್ದೇ ಅಲ್ಲ ಎಂಬಂತೆ ವರ್ತಿಸಿದಳು ರಿಧಿ. ಹೆದರಿಕೆನಾ ನಂಗಾ? ಯಾರ್ದೂ ಇಲ್ಲ. ಅಲ್ಲಲ್ಲ, ಇದೆ. ಮತ್ತೆ ಅವರ್ಯಾರು ಅಂತ ನಿಮಗೆ? ಯಾಕೆ? ನಾನು ಹೆದರೋದು ಒಬ್ಬರೇ ಒಬ್ಬರಿಗೆ. ಹೇಳ್ಬಾರ್ದು ಅಂತ ಅಂದ್ಕೊಂಡೆ, ಆದರೆ ಹೇಳ್ದೇ ಇರೋಕೆ ಮನಸ್ಸಾಗ್ತಿಲ್ವೇ? ಅದು ಯಾರು ಅಂತ ಹೇಳ್ತೀನಿ ಕೇಳಿ. ಇಲ್ಲೇ ನನ್ನ ಪಕ್ಕದಲ್ಲಿ ಬಾಟಲ್ ಗ್ರೀನ್ ಕಲರ್ ಚೂಡಿದಾರ್ ಹಾಕ್ಕೊಂಡು ಕೂತಿದ್ದಾರಲ್ಲ, ಅವರನ್ನು ಕಂಡ್ರೆ ನನಗೆ ತುಂಬ ಭಯ.
ಅವನು ಬೇಕೆಂದೇ ಭಯ ನಟಿಸುತ್ತಿದ್ದ. ಅವಳಿಗೀಗ ನಗು ಉಕ್ಕಿ ಬಂದಿತ್ತು. ತನಗಿವನು ಹೆದರುತ್ತಿದ್ದಾನಾ? ಇಲ್ಲ, ತನ್ನನ್ನೇ ಹೆದರಿಸುತ್ತಿದ್ದಾನೆ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನೀವು ನಂಗೆ ಹೆದರೋ ಹಾಗೆ ಕಾಣಿಸ್ತಿಲ್ಲ. ಮತ್ತೆ ನೀವು ಯಾರಿಂದಲೋ ಸೇಫ್ ಆಗಿರ್ಬೇಕು ಅಂತ ಅನ್ಕೋತಿದ್ದೀರಲ್ಲ, ಅದ್ಯಾರು? ಮನುಷ್ಯ ಸಹಜ ಕುತೂಹಲದಿಂದ ಅವನನ್ನು ಪ್ರಶ್ನಿಸಿದ್ದಳು ರಿಧಿ. ಅವನು ಮೊದಲು ಅವಳಿಗೇಕೆ ಹೆದರುತ್ತಿದ್ದಾನೆ ಎಂಬ ಪ್ರಶ್ನೆಗೆ ಉತ್ತರಿಸಿದ. ನಿಜ ರೀ, ನಿಮ್ಮ ಕಣ್ಣುಗಳನ್ನು ಕಂಡ್ರೆ ಎಲ್ಲಿ ಅದರೊಳಗೆ ಬಿದ್ಬಿಡ್ತೀನೋ ಅಂತ ನಂಗೆ ಭಯ ಆಗ್ತಾ ಇದೆ. ಅದಾ? ಹಾಗೆ ಕೇಳಿ ಮತ್ತೆ. ಅದು ದೀಪ್ತಿ ಅಂತ ಇಂಟರ್ನ್ ಒಬ್ಬರಿದ್ದಾರೆ. ಅವರು ನನ್ನ ಹಿಂದೆ ಬಿದ್ದಿದ್ದಾರೆ. I am not interested ಅಂತ ಹೇಳಿದ್ರೆ ಅರ್ಥನೇ ಮಾಡ್ಕೋತಿಲ್ಲ. ಅದಕ್ಕೆ ನಾನು ಪ್ರೀತಿಸುತ್ತಿರುವ ಹುಡುಗಿ ಅಂತ ತೋರಿಸಿದ್ರೆ ಸುಮ್ಮನಾಗ್ತಾಳೇನೋ ಅಂತ ಅಂದ್ಕೊಂಡಿದ್ದೆ. ಅದಕ್ಕಾಗಿ ನಿಮ್ಮನ್ನ ಕೇಳಿರುವುದಷ್ಟೇ. ಅವಳು ಅವನ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಮೌನವಾಗಿದ್ದಳು. ಅವಳಿಗೆ ಮನಸ್ಸಿಲ್ಲ ಎಂಬುದು ಅವನಿಗೆ ಅರಿವಾಗಿತ್ತು. ಅವಳನ್ನು ಬಲವಂತ ಮಾಡಲು ಹೋಗಲಿಲ್ಲ ಪೂರ್ವಾಂಕ್. ಬದಲಾಗಿ ಅವನು ಮಾತು ಬದಲಿಸಿದ. ನಿಮ್ಮ ಸೆಲ್ ಫೋನ್ ನಂಬರ್ ನಿಮ್ಮಮ್ಮ ಕೊಟ್ಟಿದ್ದಾರೆ. ಒಂದು ಮಿಸ್ಡ್ ಕಾಲ್ ಕೊಡ್ತೀನಿ. ನಂಬರ್ ಸೇವ್ ಮಾಡಿಟ್ಕೊಳ್ಳಿ. ಬೇಕಾದ್ರೆ ಯೂಸ್ ಮಾಡಬಹುದು. ಅಂದರೆ ಅವನು ಅವನ ಲಾಭಕ್ಕಾಗಿ ತನ್ನನ್ನು ಬಳಸಿಕೊಳ್ಳುವ ಉದ್ದೇಶವೇ? ಇವನಿಂದ ದೂರವಿರುವುದೇ ಮೇಲು. ನಾಳೆಯಿಂದ ಏನಾದರೂ ನೆಪ ಹೇಳಿ ತಪ್ಪಿಸಿಕೊಳ್ಳಬೇಕು. ಅವನ ಕಾರಲ್ಲಿ ಬರಲೇಬಾರದು. ಎಂದು ರಿಧಿ ಯೋಚಿಸುತ್ತಿದ್ದಾಗಲೇ ಕಾಲೇಜು ಬಂದೇ ಬಿಟ್ಟಿತ್ತು. ಅವಳು ತನ್ನ ಬ್ಯಾಗಿನೊಂದಿಗೆ ಹೊರಡಲು ಅನುವಾದಾಗ ಅಂಕಿತಾ ಕರೆ ಮಾಡಿದ್ದಳು. ತಾನು ಹೇಳಿದ ಪ್ಲಾನನ್ನು ಕಾರ್ಯರೂಪಕ್ಕೆ ತಂದಿದ್ದಾಳಾ ಎಂದು ತಿಳಿಯುವ ಕುತೂಹಲದಿಂದ ಗೆಳತಿಗೆ ಕರೆ ಮಾಡಿ ವಿಚಾರಿಸುತ್ತಿದ್ದಳು ಅಂಕಿತಾ. ಏನಾಯ್ತು? ನಮ್ಮ ಪ್ಲಾನ್ ಸಕ್ಸಸ್ಸಾ? ಆದರೆ ಐಡಿಯಾ ಹೇಳಿಕೊಟ್ಟಿದ್ದಕ್ಕೆ ನಂಗೆ ಟ್ರೀಟ್ ಕೊಡಿಸ್ಬೇಕು ನೀನು. ಅದಕ್ಕೆ ರಿಧಿ ಉತ್ತರಿಸಿದಳು. ಇಲ್ಲ ಕಣೆ, ಬೆಂಕಿಯಿಂದ ಹೋಗಿ ಬಾಣಲೆಗೆ ಬಿದ್ದುಬಿಟ್ಟಿದ್ದೀನಿ. ನಂಗೀಗ ನಿನ್ಮೇಲೆ ಎಲ್ಲಿಲ್ಲದ ಕೋಪ ಬರ್ತಾ ಇದೆ. ನಿಂಗೆ ಟ್ರೀಟ್ ಅಲ್ಲ, ಒದೆ ಕೊಡ್ಬೇಕು ಅನ್ನಿಸ್ತಾ ಇದೆ. ಒಂದಕ್ಕೊಂದು ಫ್ರೀ ಸಿಗೋದು ಗೊತ್ತು, ಕಾಟ ಕೊಡೋದ್ರಲ್ಲೂ ಒಂದಕ್ಕೊಂದು ಫ್ರೀ ಇದೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ನಮ್ಮನೇಲಿ ನಂಗೆ ಕಾಟ ಕೊಡುವ ಒಬ್ಬ ವ್ಯಕ್ತಿ ಇದ್ದ, ಈಗ ಇನ್ನೊಬ್ಬ ವ್ಯಕ್ತಿ ಬಂದುಬಿಟ್ಟಿದ್ದಾನೆ. ಇವನ ಕಾಟಕ್ಕಿಂತ ಅಣ್ಣನ ಕಾಟ ಎಷ್ಟೋ ಮೇಲು ಅಂತ ಅನ್ನಿಸ್ತಾ ಇದೆ ನಂಗೆ. ಈಗ ಕಾಲೇಜ್ಗೆ ಅವನ ಜೊತೆನೇ ಬರಬೇಕಾಗಿ ಬಂತು. ಗೆಳತಿ ಅಂಕಿತಾ ಬಳಿ ತನ್ನ ಕಷ್ಟವನ್ನು ಹೇಳಿಕೊಳ್ಳುತ್ತಿದ್ದಾಳೆ ರಿಧಿ. ಹೌದಾ? ಅವನು ನಮ್ಮ ಕಾಲೇಜೇನಾ? ಯಾವ ವಿಷಯದಲ್ಲಿ ಪಿ ಜಿ ಮಾಡ್ತಿರೋದು ಅಂತೆ? ನೋಡೋಕೆ ಹೇಗಿದ್ದಾನೆ? ಸ್ಮಾರ್ಟಾಗಿದ್ದಾನಾ? ಮತ್ತೆ ನಂಗೊಂದ್ಸರ್ತಿ ತೋರಿಸು ಅವನನ್ನು. ರಿಧಿಗೆ ಗೆಳತಿ ಬಳಿ ಸಿಟ್ಟೇರಿತ್ತು. ಆದರೆ ಅಂಕಿತಾಗೆ ಅವನನ್ನೊಮ್ಮೆ ನೋಡುವ ಕುತೂಹಲ. ನೋಡೋಕೆ ಹೇಗಿದ್ದಾನೆ ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ? ನಾನು ಯಾವ ಹುಡುಗನನ್ನು ಆ ದೃಷ್ಟಿಯಲ್ಲಿ ನೋಡಲ್ವೇ? ನನಗವನಲ್ಲಿ ಯಾವ ಇಂಟ್ರೆಸ್ಟೂ ಇಲ್ಲ. ನಿಂಗೆ ಬೇಕಾದ್ರೆ ತಗೋ. ಇವತ್ತು ನನ್ನ ಜೊತೆ ನಮ್ಮನೆಗೆ ಬಾ, ಅವನ ರೂಮ್ ತೋರಿಸ್ತೀನಿ.
ಹೋಗಿ ಅವನ ಜೊತೆ ಮಾತಾಡ್ಕೊಂಡು ಬಾ. ಜೊತೆಗೆ ನನ್ನ ಮಾತ್ರ ಕರೀಬೇಡ. ಮತ್ತೆ ನೀನುಂಟು ಅವನುಂಟು. ಸಿಟ್ಟಿನಿಂದಲೇ ಉತ್ತರಿಸಿದ್ದಳು ರಿಧಿ. ಸಾರಿ ಕಣೆ, ನೀನು ತುಂಬಾ ಬೇಜಾರಲ್ಲಿದ್ದೀಯಾ ಅಂತ ಗೊತ್ತಿದ್ದೂ ನಾನು ಈ ರೀತಿ ಕೇಳಬಾರ್ದಾಗಿತ್ತು. ಏಕ್ ಬಾರ್ ಮುಝೆ ಮಾಫ್ ಕೀಜಿಯೇ. ಒಂದ್ಬಾರಿ ನನ್ನನ್ನ ಕ್ಷಮಿಸಿಬಿಡು. ಗೆಳತಿಯಲ್ಲಿ ಕ್ಷಮೆಯಾಚಿಸಿದಳು ಅಂಕಿತಾ. ಅವರಿಬ್ಬರ ಸಿಟ್ಟು ಹೆಚ್ಚು ಹೊತ್ತು ಉಳಿಯುತ್ತಿರಲಿಲ್ಲ. ಮತ್ತೆ ರಾಜಿಯಾಗಿಬಿಟ್ಟಿದ್ದರು. ಇಬ್ಬರೂ ತರಗತಿಯತ್ತ ನಡೆದರು. ನಡೆಯುತ್ತಲೇ ಅವರಿಬ್ಬರ ಮಾತುಕತೆ ಮುಂದುವರಿದಿತ್ತು. ನಾಡಿದ್ದು ಫ್ರೆಷರ್ಸ್ ಡೇ ಸೆಲೆಬ್ರೇಷನ್ ಇದೆಯಲ್ಲ, ನಿಂಗೆ ಡ್ರೆಸ್ ತಗೊಂಡಾಯ್ತಾ ಕೇಳಿದಳು ರಿಧಿ. ಆಯ್ತು, ಕಲರ್ ಕೋಡು ಕೊಟ್ಟಿದ್ದಾರಲ್ಲ, ನೇವಿ ಬ್ಲೂ ಕಲರ್. ನಾನು ಗೌನ್ ತಗೊಂಡಿದ್ದೀನಿ, ನೀನು? ನಾನು ಸೇಮ್ ಕಲರ್ದು ಗೌನ್ ತಗೊಂಡೆ. ಅಂಕಿತಾಗೆ ಪೂರ್ವಾಂಕ್ನನ್ನು ಮೀಟ್ ಮಾಡಬೇಕೆಂಬ ಆಸೆ ತುಂಬಾ ಇತ್ತು. ಕೇಳಿದರೆ ಗೆಳತಿ ಗುರ್ರ್ ಎನ್ನುತ್ತಿದ್ದಾಳೆ. ಅವಳು ಒಳ್ಳೆ ಮೂಡ್ನಲ್ಲಿದ್ದಾಗ ಕೇಳಿ ತಿಳಿದುಕೊಳ್ಳಬೇಕೆಂದುಕೊಂಡಳು. ಇಬ್ಬರೂ ಕ್ಲಾಸ್ ರೂಮಿನೊಳಗೆ ಹೋದರು. ಅಂದು ಕ್ಲಾಸ್ ಮುಗಿಸಿಕೊಂಡು ಮನೆಗೆ ಬಂದಿದ್ದಳು ರಿಧಿ. ಅವಳಮ್ಮ ಇನ್ನೂ ಸ್ಕೂಲ್ನಿಂದ ಮನೆಗೆ ಬಂದಿರಲಿಲ್ಲ. ಆದರೆ ಅವಳಣ್ಣ ಪರೀಕ್ಷಿತ್ ಆಗಲೇ ಮನೆಗೆ ಬಂದಿದ್ದ. ಇಬ್ಬರಿಗೂ ಕಾಫಿ ಮಾಡಿದ್ದಳು ರಿಧಿ. ಅವಳಿಗೀಗ ಒಂದು ಉಪಾಯ ಹೊಳೆಯಿತು. ಅಣ್ಣ, ನಿನ್ನ ರೂಮ್ ಶೇರ್ ಮಾಡೋಕೆ ಒಬ್ಬ ಬಂದಿದ್ದಾನಲ್ಲ, ಹೇಗಾದ್ರೂ ಮಾಡಿ ಅವನನ್ನ ಅಲ್ಲಿಂದ ಅಟ್ಟಿಸಿಬಿಡು. ಹೌದು, ನನ್ನ ರೂಮಲ್ಲಿ ಒಬ್ಬ ಇದ್ರೆ ನಿಂಗೇನು ತೊಂದ್ರೆ? ನಂಗಿಂತ ಹೆಚ್ಚು ಆಸಕ್ತಿ ನಿಂಗಿರೋ ಹಾಗೆ ಕಾಣಿಸುತ್ತಿದೆಯಲ್ಲ, ಇದರಲ್ಲಿ ಏನೋ ಇದೆ. ತಿಳ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಅವನು ಆ ರೀತಿ ಯೋಚಿಸುತ್ತಿದ್ದ. ಹಂಗೇನಿಲ್ಲಪ್ಪ, ತಂಗಿಯಾಗಿ ನಿಂಗೆ ಹೆಲ್ಪ್ ಮಾಡೋಣ ಅಂತ ಬಂದ್ರೆ ನೀನು ಸಂಶಯದ ದೃಷ್ಟಿಯಿಂದ ನೋಡ್ತೀಯಲ್ಲ, ಬೇಡ ಬಿಡು, ನಿನ್ನಿಷ್ಟ ಏನು ಬೇಕಾದರೂ ಮಾಡ್ಕೋ. ಮುನಿಸಿಕೊಂಡು ಹೇಳಿದಳು ರಿಧಿ. ಅವನಿಂದ ತನಗೆ ಸಹಾಯ ಸಿಗುವುದಿಲ್ಲ ಎಂದು ಅರಿವಾಯಿತು ರಿಧಿಗೆ. ಮರುದಿನ ಹೇಗೋ ಮಾಡಿ ಅವನಿಂದ ತಪ್ಪಿಸಿಕೊಂಡು ಕಾಲೇಜಿಗೆ ಬಸ್ನಲ್ಲಿ ಹೋಗಿ ಬಂದಿದ್ದಳು ರಿಧಿ. ಅಂದು ಫ್ರೆಷರ್ಸ್ ಡೇ. ಆ ದಿನ ಬೆಳಗ್ಗೆ ಕಾಲೇಜು ಇರಲಿಲ್ಲ. ಸಂಜೆ ಏಳು ಗಂಟೆಯ ಬಳಿಕ ಪ್ರೋಗ್ರಾಂ ಶುರುವಾಗುವುದು ಎಂದು ಹೇಳಿದ್ದರು. ಪ್ರೋಗ್ರಾಂ ರಾತ್ರಿವರೆಗೂ ನಡೆಯುತ್ತಿತ್ತು. ಅಮ್ಮ, ಪ್ರೋಗ್ರಾಂಗೆ ಹೋಗಿ ಅಲ್ಲಿ ಅಟೆಂಡೆನ್ಸ್ ಆದ ತಕ್ಷಣ ಬರೋಕೆ ಆಗುತ್ತಾ ಅಂತ ನೋಡ್ತೀನಿ. ನಮಗೋಸ್ಕರನೇ ಪ್ರೋಗ್ರಾಂ ಮಾಡಿರೋದ್ರಿಂದ ತಪ್ಪಿಸಿಕೊಂಡು ಬರೋಕೆ ಬಿಡ್ತಾರಾ ಇಲ್ವಾ ಗೊತ್ತಿಲ್ಲ. ಒಂಬತ್ತೂವರೆ ಹತ್ತು ಗಂಟೆಗೆಲ್ಲ ನಾನು ಕರೆ ಮಾಡ್ತೇನೆ, ಅಣ್ಣನ್ನ ಕಳ್ಸು. ಕಾಲೇಜ್ಗೆ ಹೊರಡುವಾಗಲೇ ತಾಯಿಯ ಬಳಿ ಹೇಳಿಕೊಂಡಿದ್ದಳು ರಿಧಿ. ಫಸ್ಟ್ ಇಯರ್ ಸ್ಟೂಡೆಂಟ್ಗಳಿಗೆಲ್ಲ ಡ್ರೆಸ್ ಕೋಡ್ ಇದ್ದಿದ್ದರಿಂದ ಅವರನ್ನು ಮೊದಲ ವರ್ಷದ ವಿದ್ಯಾರ್ಥಿಗಳೆಂದು ಸೀನಿಯರ್ಗಳಿಗೆ ಸರಿಯಾಗಿ ಗುರುತಿಸಲು ಸಾಧ್ಯವಾಗುತ್ತಿತ್ತು. ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಅಂಕಿತಾ ಮತ್ತು ರಿಧಿ ಇಬ್ಬರೂ ಪ್ರೋಗ್ರಾಂ ನಡೆಯುತ್ತಿರುವ ಸ್ಥಳದಿಂದ ಹೊರಡಬೇಕೆಂದುಕೊಂಡರು. ಇಬ್ಬರೂ ಒಟ್ಟಿಗೆ ಹೊರಟರು ಕೂಡ. ಪ್ರೋಗ್ರಾಂ ನಡೆಯುತ್ತಿದ್ದ ಸ್ಥಳದಲ್ಲಿ ಮಾತ್ರ ಬೆಳಕಿದ್ದು ಉಳಿದ ಭಾಗದಲ್ಲಿ ಕತ್ತಲೆಯಿತ್ತು. ಗೆಳತಿಯರಿಬ್ಬರೂ ಕತ್ತಲಲ್ಲೇ ತಡಕಾಡುತ್ತಾ ಹೊರಟಿದ್ದರು. ಸೆಲ್ ಫೋನಿಂದ ಬೆಳಕು ಹಾಕಿದರೆ ಸಿಕ್ಕಿಹಾಕಿಕೊಳ್ಳುತ್ತೇವೆ ಎಂಬ ಭಯವಿತ್ತು ಮಕ್ಕಳಿಗೆ. ರಿಧಿ ಮುಂದಿದ್ದಳು. ಅಂಕಿತಾ ಅವಳ ಹಿಂದಿನಿಂದ ಬರುತ್ತಿದ್ದಳು. ತನ್ನ ಹಿಂದೆ ಅಂಕಿತಾ ಬರುತ್ತಿದ್ದಾಳೆ ಎಂದೇ ಅಂದುಕೊಂಡು ರಿಧಿ ಮುಂದೆ ಮುಂದೆ ಹೊರಟು ಹೋಗಿದ್ದಳು. ಆದರೆ ಅಂಕಿತಳ ಹೈ ಹೀಲ್ಸ್ ಚಪ್ಪಲಿ ಕಟ್ಟಾಗಿ ಹೋಗಿತ್ತು. ಅವಳಿಗೆ ನಡೆಯಲಾಗದೆ ಹಿಂದೆಯೇ ಉಳಿದುಬಿಟ್ಟಳು. ಅದು ರಿಧಿಗೆ ಗೊತ್ತೇ ಆಗಿರಲಿಲ್ಲ.
ರಿಧಿ ಕಾಲೇಜಿನಿಂದ ಹೊರಬಂದು ನೋಡುತ್ತಾಳೆ ಅಂಕಿತಾ ತನ್ನೊಂದಿಗೆ ಬಂದಿರಲೇ ಇಲ್ಲ. ಅಂಕಿತಾ ಬರುತ್ತಾಳೇನೋ ಎಂದು ಹಿಂದಿರುಗಿ ನೋಡಿದಾಗ ಅವಳೆಲ್ಲೂ ಕಾಣಿಸಲಿಲ್ಲ. ಹೊರಗೆ ಬಂದಾಯಿತಲ್ಲ, ಅಣ್ಣನಿಗೆ ಕರೆ ಮಾಡುತ್ತಿದ್ದಳು. ಆದರೆ ಅವನು ಕರೆ ಸ್ವೀಕರಿಸಲಿಲ್ಲ. ಬಳಿಕ ತಾಯಿಗೆ ಕರೆ ಮಾಡಿದಳು ರಿಧಿ. ತಾಯಿಯ ಬಳಿ ಮಾತಾಡುತ್ತಿದ್ದಾಗಲೇ ಅನಿರೀಕ್ಷಿತ ಘಟನೆ ನಡೆದೇ ಹೋಗಿತ್ತು. ಅವಳ ಪಕ್ಕದಲ್ಲಿ ಕಾರೊಂದು ಬಂದು ನಿಂತಿದ್ದು ಅವಳಿಗೆ ಗೊತ್ತೇ ಆಗಲಿಲ್ಲ. ಅವಳ ಹಿಂದಿನಿಂದ ಬಂದ ವ್ಯಕ್ತಿ ಒಬ್ಬ ಅವಳನ್ನು ಹಾಗೇ ಕಾರಿನೊಳಗೆ ಎಳೆದುಕೊಂಡು ಬಿಟ್ಟಿದ್ದ. ಅಮ್ಮ, ಯಾರೋ ಅಪರಿಚಿತರು ನನ್ನ ಎತ್ತಾಕೊಂಡೋಗ್ತಿದ್ದಾರೆ ಎಂದು ಹೇಳುತ್ತಿರುವಾಗಲೇ ಅವಳ ಸೆಲ್ ಫೋನನ್ನು ಅವಳ ಕೈಯಿಂದ ತೆಗೆದಿದ್ದ ಅಪರಿಚಿತ. ರಿಧಿ ಈಗ ತುಂಬಾ ಆತಂಕಗೊಂಡಿದ್ದಳು. ರಾತ್ರಿ ಆಗಿದೆ, ಜನಸಂಖ್ಯೆಯೂ ತುಂಬಾ ಕಡಿಮೆ ಇದೆ. ಭಯದಿಂದ ನಡುಗುತ್ತಿದ್ದಳು ರಿಧಿ. ಅವಳಿದ್ದ ಗಾಡಿ ವೇಗವಾಗಿ ಸಾಗುತ್ತಲೇ ಇತ್ತು. ಆ ವ್ಯಕ್ತಿ ತನ್ನ ಮುಖಕ್ಕೆ ಹಾಕಿಕೊಂಡಿದ್ದ ಮಾಸ್ಕನ್ನು ತೆಗೆದ. ಅವನ ಮುಖ ನೋಡುತ್ತಲೇ ಅವಳು ಚಳಿಜ್ವರ ಬಂದವಳಂತೆ ನಡುಗಿಬಿಟ್ಟಿದ್ದಳು. ತನಗಿನ್ನು ಉಳಿಗಾಲವೇ ಇಲ್ಲ ಎಂದು ಮನವರಿಕೆಯಾಗಿತ್ತು ರಿಧಿಗೆ. ತನ್ನ ಆತ್ಮರಕ್ಷಣೆಗಾಗಿ ರಿಧಿ ಕಾರಿನೊಳಗಿಂದಲೇ ಕಾಪಾಡಿ ಕಾಪಾಡಿ ಎಂದು ಬೊಬ್ಬಿರಿದಳು. ಅವಳು ಎಷ್ಟೇ ಬೊಬ್ಬಿರಿದರೂ ಕಾರಿನ ಗಾಜು ಕ್ಲೋಸ್ ಆಗಿದ್ದರಿಂದ ಯಾರಿಗೂ ಗೊತ್ತೇ ಆಗುತ್ತಿರಲಿಲ್ಲ. ಆ ವ್ಯಕ್ತಿ ಅವಳನ್ನು ಗಟ್ಟಿಯಾಗಿ ಹಿಡಿದಿದ್ದಲ್ಲದೆ ಅವಳ ಬಾಯಿಯನ್ನು ಮುಚ್ಚಿಬಿಟ್ಟ. ಅವನ ಬಿಗಿ ಹಿಡಿತದಿಂದ ಬಿಡಿಸಲು ಹೆಣಗಾಡುತ್ತಿದ್ದಾಳೆ ರಿಧಿ. ಇವರ ಕೈಯಿಂದ ಹೇಗೆ ತಪ್ಪಿಸಿಕೊಳ್ಳುವುದು ಎಂದು ಯೋಚಿಸುತ್ತಿದ್ದಳು. ಭಯ, ಆತಂಕದಿಂದಾಗಿ ಅವಳ ತಲೆ ಕೆಲಸವೇ ಮಾಡುತ್ತಿರಲಿಲ್ಲ. ಅವಳು ಕರೆ ಮಾಡಿದ್ದ ತಾಯಿಗೆ ವಿಷಯ ತಿಳಿಸಿದ್ದಳಲ್ಲ, ಮಗಳು ಕಿಡ್ನಾಪ್ ಆಗುತ್ತಿದ್ದಾಳೆ ಎಂದು ಪಾವನಿಯವರಿಗೆ ಗೊತ್ತಾಗಿ ತುಂಬಾ ಆತಂಕಗೊಂಡಿದ್ದರು. ತಕ್ಷಣವೇ ಅವರು ಮಗನನ್ನು ಕರೆದು, ಪರೀಕ್ಷಿತ್, ರಿಧಿನ ಕಾಲೇಜ್ ಹತ್ತಿರದಿಂದ ಯಾರೋ ಕಿಡ್ನಾಪ್ ಮಾಡ್ತಾ ಇದ್ದಾರಂತೆ. ನೀನು ತಕ್ಷಣವೇ ಹೊರಟು ಹೋಗು. ದೇವರೇ, ನನ್ನ ಮಗಳಿಗೆ ಏನೂ ಆಗದೇ ಇದ್ರೆ ಸಾಕು. ರಾತ್ರಿ ಹೊತ್ತು ಬೇರೆ, ನಂಗೆ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ ಅಳುಮುಖ ಮಾಡಿಕೊಂಡು ಹೇಳಿದರು ಪಾವನಿ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಹಾಗಾದರೆ ರಿಧಿಯನ್ನು ಕಿಡ್ನಾಪ್ ಮಾಡಿದವರು ಯಾರು? ಅವರ ಪರಿಚಯ ಅವಳಿಗಿದೆಯಾ? ಮತ್ತೆ ಯಾಕಾಗಿ ಮಾಡಿದ್ದು? ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.